ಅಮೆಜಾನ್ ಓಪನ್ ಮಾಡೋಣ. ಕೆಳಗಿಲ್ಲಿ ಹೋಮ, ಯುವ ವ್ಯಾಲೆಟ್, ಮೆನು ಅದು ಕಾಣ್ತದೆ. ರಿಪಾಸಿದ್ದಲ್ಲಿ ಏನು ಮಾಡೋಣ? ಇಲ್ಲಿ ಒತ್ತೋಣ. ಇಲ್ಲಿ ಎತ್ತಿದ್ಗಳೇ ಇಲ್ಲಿ ಏನು ಮಾಡಬೇಕು? ಇಲ್ಲಿ ಏನು ಮಾಡಬೇಕು? ಬ್ಯಾಂಕ್ ಅಂತೇಳಿ ಬರಿಬೇಕು. ಬ್ಯಾಂಕ್ ಅಕೌಂಟ್ ಎರಡು ಎರಡು ಅಂತೇಳಿ ಒಂದು ಲಿಂಕ್ ಕಳಿಸ್ತಾರೆ. ಸ್ವಲ್ಪ ಸ್ಕ್ರೋ ಇಲ್ಲೇನಿರುತ್ತೆ, ಇಲ್ಲಿ ನಮ್ಮ ಬ್ಯಾಂಕ್ ಅಕೌಂಟ್ ಇದ್ದಲ್ಲಿ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಗಳೇ ಈ ಥರ ಬರುತ್ತೆ. ಇಲ್ಲಿ ನೋಡಿ, ಆ್ಯಡ್ ಬ್ಯಾಂಕ್ ಅಕೌಂಟ್ ಅಂತ ಇರ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲೇನು bank name, IFSC code, ಅಲ್ಲಿ ನಿಂತರ ಅಕೌಂಟ್ ನಂಬರ್, ರಿಟರ್ನ್ ಅಕೌಂಟ್ ಹೊಡೆದು ಸಬ್ಮಿಟ್ ಹೊಡೆದು ಬಿಡಬೇಕು. ಇಟ್ಟು ಹೊಡೆದು ಬಿಟ್ರೆ ಅಮೆಜಾನ್ದಾಗ ರೀಫಂಡ್ ಮಾಡ್ಕೊಳ್ಳೋದು ಈಜಿ. ಅಮೆಜಾನ್ ಆರಾಮಾಗಿ ಇದು ರೀಫಂಡ್ ಮಾಡ್ಕೋಬೇಕು ನಮ್ಮ ಅಮೌಂಟು.